ತುಂಬ ಚೆನ್ನಾಗಿತ್ತು, ವೆರಿ ನೈಸ್, ಅದ್ಭುತ, ಒಳ್ಳೆ ಸಬ್ಜೆಕ್ಟ್ ಇರೋ ಮೂವಿ. ಎಲ್ಲರೂ ಹೇಳ್ತಾ ಇರ್ತಾರೆ ಮಲಯಾಳಂ ಸಿನಿಮಾಲಿ ಒಳ್ಳೆ ಥ್ರೆಡ್ ಇರುತ್ತೆ, ತುಂಬ ಚೆನ್ನಾಗಿ ತೊಗೊಂಡೋಗ್ತಾರೆ ಅಂತ. ತುಂಬ ಚೆನ್ನಾಗಿದೆ ಮೂವಿ. ಮಲಯಾಳಂ ಸಿನಿಮಾಗಿಂತ ಆ್ಯಕ್ಚುಲಿ ಒಂದು ಕೈ ಜಾಸ್ತಿನೇ ಇದೆ. ಎಲ್ಲರೂ ಕಂಟೆಂಟ್ ಕಂಟೆಂಟ್ ಅಂತ ಕೇಳ್ತಾರಲ್ಲ, ಕಂಟೆಂಟ್ ಬೇಸ್ಡ್ ಸಬ್ಜೆಕ್ಟ್, ಆಮೇಲೆ ತುಂಬ ಎಮೋಷ್ನಲ್ ಕಂಟೆಂಟ್ ಇರೋಂಥ ಸಬ್ಜೆಕ್ಟು. ಆ್ಯಕ್ಚುಲಿ ನಮ್ಮ ಕನ್ನಡ ಸಿನಿಮಾನು ಈ ಥರ ಡಿಫ್ರೆಂಟಾಗಿ ಮಾಡ್ಬೋದು ಅಂತ ಚೇತನ್ ಸರ್ ತೋರಿಸ್ಕೊಟ್ಟಿದ್ದಾರೆ. ಭಾಳ ಖುಷಿ ಆಗತ್ತೆ. ಸ್ಕ್ರೀನ್ ಪ್ಲೇ ಮತ್ತು ಕತೆ ತುಂಬ ಬ್ಲೆಂಡಾಗಿ ತೊಗೊಂಡೋಗಿದ್ದಾರೆ, ಭಾಳ ಖುಷಿ ಆಗಿದೆ. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ತೀನಿ ಅಷ್ಟೇ.
ಮಗಳು ಅಭಿನಯ ನೋಡಿ ಏನಾದ್ರು ಎಮೋಷನಲ್ ಆದ್ರೆ ಆ ಥರದ್ದು ಏನಾದ್ರು?
ಖಂಡಿತ, ಮಗಳು ನೋಡಿ ಎಮೋಷ್ನಲ್ ಆಗಿದ್ದಂತಲ್ಲ, ಓವರ್ ಆಲ್ ಸಬ್ಜೆಕ್ಟೇ ಹಂಗಿದೆ.
Over
ಅವಳನ್ನ ನೋಡಿ ಎಮೋಷ್ನಲ್ ಅಂತಲ್ಲ, ಓವರ್ ಆಲ್ ಸಬ್ಜೆಕ್ಟೇ ಅಷ್ಟು ಕನೆಕ್ಟಿವಿಟಿ ಇದೆ. ದಯವಿಟ್ಟು ಇದನ್ನ ನೋಡಿ. ಆ್ಯಕ್ಚುಲಿ ಚೇತನ್ ಸರ್ ಒಳ್ಳೆ ಥ್ರೆಡ್ ತೊಗೊಂಡು ಮಾಡಿದ್ದಾರೆ. ಇದನ್ನ ನೀವು ಥಿಯೇಟ್ರಲ್ಲೇ ಬಂದು ನೋಡಬೇಕು, ಇದನ್ನ ಅಲ್ಲೇ ಇಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳ್ತೀನಿ.
thank you, thank you.
Thank you.